ನುಡಿದಂತೆ ನಡೆಯಲು ಪ್ರಯತ್ನ ಮಾಡುತ್ತಿರುವ ಮುಳಬಾಗಿಲು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಸಮೃದ್ಧಿ ಮಂಜುನಾಥ್ರವರು ಕಳೆದ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಓಂ ಶಕ್ತಿ ಭಕ್ತಾದಿಗಳಿಗೆ ಬಸ್ಸಿನ ವ್ಯವಸ್ಥೆ ಕಲ್ಪಿಸಿಕೊಟ್ಟಿದ್ದರು. ಅದೇ ರೀತಿ ಮುಂದೆಯೂ ಸಹ ಬಸ್ಸಿನ ವ್ಯವಸ್ಥೆ ಮಾಡಲು ಮಾತು ಕೊಟ್ಟಿದ್ದರು. ಅದರ ಅಂಗವಾಗಿ ಮೊನ್ನೆ ಗುಡಿಪಲ್ಲಿ ಗ್ರಾಮದಲ್ಲಿ ಎಲ್ಲ ಮುಖಂಡರೊಂದಿಗೆ ಚಾಲನೆ ನೀಡಿದರು. ಇದಕ್ಕೆ ಮುಂದುವರಿದ ಭಾಗವಾಗಿ ಮುಳಬಾಗಿಲು ತಾಲೂಕಿನ ಗಡಿ ಗ್ರಾಮವಾದ ಉಪ್ಪರಹಳ್ಳಿ ಗ್ರಾಮದ ಓಂ ಶಕ್ತಿ ಭಕ್ತಾದಿಗಳಿಗೆ ಬಸ್ಸಿನ ವ್ಯವಸ್ಥೆ ಕಲ್ಪಿಸಿ ಕೊಟ್ಟಿರುತ್ತಾರೆ. ಬಸ್ಸಿಗೆ ಚಾಲನೆ ನೀಡಲು ವಿಶೇಷ ಅತಿಥಿಯಾಗಿ ಎಪಿಎಂಸಿ ಮಾಜಿ ನಿರ್ದೇಶಕರು, ಟೊಮೆಟೊ ಮಂಡಿ ಮಾಲೀಕರು, ಸಮಾಜ ಸೇವಕರಾದ ನಗ್ವಾರ್ ಎನ್ ಆರ್ ಸತ್ಯಣ್ಣರವರು ಭಾಗವಹಿಸಿದ್ದರು. ಬಸ್ಸಿಗೆ ಚಾಲನೆ ನೀಡಿ ಮಾತನಾಡಿದ ನಗ್ವಾರ್ ಎನ್ ಆರ್ ಸತ್ಯಣ್ಣರವರು, ಶಾಸಕರಾದ ಸಮೃದ್ಧಿ ಮಂಜುನಾಥರವರು ನುಡಿದಂತೆ ನಡೆದಿದ್ದಾರೆ. ಅವರನ್ನು ನಾವು ಕೃತಜ್ಞತೆಗಳನ್ನು ಸಲ್ಲಿಸಬೇಕು. ಚುನಾವಣೆ ಸಂದರ್ಭದಲ್ಲಿ ಕೊಟ್ಟ ಮಾತಿನಂತೆ ಶಾಸಕರು ನಡೆದುಕೊಂಡಿದ್ದಾರೆ. ಅವರು ಇದೇ ರೀತಿ ಮುಂದೆಯೂ ನಡೀತಾರೆ ಎಂಬ ವಿಶ್ವಾಸವಿದೆ ಎಂದರು. ಈ ಸಂದರ್ಭದಲ್ಲಿ ನಗ್ವಾರ್ ಎನ್ ಆರ್ ಸತ್ಯಣ್ಣ, ಬ್ಯಾಟ್ನೂರ್ ಸೀನಪ್ಪ, ಉಪಾಧ್ಯಕ್ಷರಾದ ವರ್ಧಪ್ಪ, ಬ್ಯಾಟ್ನೂರ್ ಬಾಬು, ಯುವ ಮುಖಂಡರಾದ ಮಾರ್ಕೊಂಡಯ್ಯ, ಸದಸ್ಯರಾದ ಚಂದ್ರಣ್ಣ ಮುಂತಾದ ಮುಖಂಡರು ಹಾಜರಿದ್ದರು.
ಓಂ ಶಕ್ತಿ. ಎಲ್ರಿಗೂ ನಮಸ್ಕಾರ. ಏನು ಇವತ್ತು ಮೇಲ್ಮರುತೂರು ಮಾಲಾಧಾರರಿಗೆ ಬಸ್ಸು ಚಾಲನೆಯನ್ನು ನಮ್ಮ ಮುಷ್ಟೂರು ಪಂಚಾಯಿತಿ ಉಪ್ಪರಲ್ಲಿ ಗ್ರಾಮದಲ್ಲಿ ಭಕ್ತಾದಿಗಳು ಮೇಲ್ಮರುತೂರು ದೇವಸ್ಥಾನಕ್ಕೆ ಹೋಗೋಕ್ಕೆ ಬಸ್ಸಿನ ಕಾರ್ಯಕ್ರಮ ಇದೆ. ಅದೇ ರೀತಿ ನಮ್ಮೆಲ್ಲರ ಮೆಚ್ಚಿನ ನಾಯಕರು ಸಮೃ ಸಮೃದ್ಧಿ ಮಂಜಣ್ಣವರು, ಅದೇ ರೀತಿ ನಮ್ಮ ಅಧ್ಯಕ್ಷರಾದ ಕಾಡೇನಹಳ್ಳಿ ನಾಗರಾಜನ್ನವರು, ನಮ್ಮ ಕಾರ್ಯದರ್ಶಿಯಾದ ನೆಲ್ಲೂರು ರಘುಪತಿ ರೆಡ್ಡಿಯವರು ಮತ್ತು ಎಲ್ಲ ಮುಖಂಡರು ಸಮ್ಮುಖದಲ್ಲಿ ನಿನ್ನೆ ಗುಡಪಲ್ಲಿಯಲ್ಲಿ ಬಸ್ಸು ಶಾಸಕರು ಬಂದು, ಅಧ್ಯಕ್ಷರು ಬಂದು ಚಾಲನೆ ಕೊಟ್ಟರು. ಅದೇ ರೀತಿ ಪಂಚಾಯತಿ ಪಂಚಾಯತಿ ಹಳ್ಳಿಗಳಲ್ಲಿ ಎಲ್ಲೇ ಭಕ್ತಾದಿಗಳು ಇದ್ರೂ ಅಲ್ಲಿಗೆ ಬಸ್ಸು ಕಲಿಸಿ ಆ ದೇವರ ದರ್ಶನ ಮಾಡ್ಕೊಂಬರ್ಬೇಕಂತೇಳಿ ಎಲ್ರಿಗೂ ಸೂಚನೆ ಕೊಟ್ಟರು. ಅದೇ ರೀತಿ ಇವತ್ತು ನಾವು ಉಪ್ಪರಲ್ಲಿ ಉಪ್ಪರಲ್ಲಿಗೆ ಬಂದಿದ್ದೀವಿ. ನಾವು ಶಾಸಕರು, ಅಧ್ಯಕ್ಷರು, ಕಾರ್ಯದರ್ಶಿ ಬರಬೇಕು, ಅಧ್ಯಕ್ಷರು ಬರಬೇಕಾಗಿತ್ತು. ಅವರು ತಾಲೂಕಿನ ಎಲ್ಲ ಪಂಚಾಯತಿ ತಾಲೂ ಹಳ್ಳಿಗಳಲ್ಲಿನೂ ಬಸ್ಸಿನ ಕಾರ್ಯಕ್ರಮ ಇದೆ, ಪೂಜೆ ಕಾರ್ಯಕ್ರಮ ಇದೆ. ಪಂಚಾಯತಿ ಕಡೆ ಒಂದು ಕಡೆ ಒಂದು ಕಡೆ ಬಂದು ಒಂದ್ಸಲಿ ನಾವು ಹೋಗ್ತೀವಿ ಅಂತ ವಿಸಿಟ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ನಾ ಎಲ್ಲ ಕಡೆನೂ ಪೂಜೆಗಳು ನಡೀತಾ ಇದೆ. ಅದಕ್ಕೋಸ್ಕರ ನೀವು ಹೋಗಿ, ನೀವು ಬ್ಯಾಟ್ನೂರು ಸೀನನ್ನಾಗಲಿ, ನಮ್ಮ ಉಪಾಧ್ಯಕ್ಷರಾದ ವರ್ಧನ್ ಆಗಲಿ, ನಗವಾರ ಬಾಬು ಅವರು, ಚ ಸ್ವಾಮಿ ಮೆಂಬರು ಚಂದ್ರಣ್ಣವರು, ಮಾರ್ಕೊಂಡು ನಮ್ಮ ಯುವ ಮುಖಂಡರು ಎಲ್ರಿಗೂ ಇದಾಗಂಥ ಮುಖಂಡರಾದ ಮಾರ್ಕೊಂಡವರು ಎಲ್ಲರೂ ಹೋಗಿ ಅಲ್ಲಿ ಪೂಜೆ ಕಾರ್ಯಕ್ರಮ ಮುಗಿಸಿ ಆ ಭಕ್ತಾದಿಗಳೆಲ್ಲ ದೇವಸ್ಥಾನಕ್ಕೆ ಹೋಗಿ ಅವ್ರ ಆಶೀರ್ವಾದ ಪಡ್ಕೊಂಡ್ ಬರಲಿ ಅಂತ ಹೋಗಿ ನೀವು ಹೋಗಿ ಚಾಲನೆ ಕೊಟ್ಬಿಟ್ಟು ಬನ್ರಿ ಅಂತ ನಮಗೆ ಹೇಳಿದ್ರು. ಅದೇ ರೀತಿ ನಾವು ಬಂದಿದ್ದೀವಿ. ಅದೇ ರೀತಿ ಇವತ್ತು ಏನು ಮಂಜಣ್ಣವರು ಎಲೆಕ್ಷನ್ ಮುಂಚೆ ಬಸ್ಗಳು ಹಾಕಿದ್ರು. ಆಮೇಲೆ ಎಲೆಕ್ಷನ್ ಆದ್ರೂ ಇರಲಿ ಹೋಗ್ಲಿ ಯಾವುದನ್ನಾಗಲಿ ನಾನು ವರ್ಷ ವರ್ಷನೂ ಬಸ್ಗಳು ಕಳಿಸ್ತೀನಿ ಅಂತ ಹೇಳಿದರು. ಅದೇ ರೀತಿ ಇವತ್ತು ಬಸ್ಗಳನ್ನು ಕಳಿಸಿದ್ದಾರೆ. ಏನು ಹೇಳಂದ್ರೆ ವರ್ಷ ವರ್ಷನೂ ನಮ್ಮ ಬಸ್ಗಳು ಕಳಿಸ್ತೀನಿ ಅಂತ ಹೇಳಿದ್ದಾರೆ. ಅದೇ ರೀತಿ ಕಳಿಸಿದ್ದಾರೆ. ಅದಕ್ಕೋಸ್ಕರ ನಾವು ಎಲ್ಲ ನಮ್ಮ ಊರಿನ ನಮ್ಮ ಪಂಚಾಯತ್ನ ಎಲ್ಲರೂ ಆ ಶಾಸಕರಿಗೆ ಅಭಿನಂದನೆಗಳು ಸಲ್ಲಬೇಕಾಗುತ್ತೆ. ಅದೇ ರೀತಿ ಇವಾಗ ಭಕ್ತಾದಿಗಳು ಎಲ್ಲರೂ ನಾವು ದೇವಸ್ಥಾನ ಹತ್ರ ಹೋಗ್ತೀವಿ. ಅಲ್ಲಿ ಎಲ್ಲ ಸ್ಟೇಟ್ಗಳಿಂದನೂ ಬರ್ತಾರೆ. ಇವಾಗ ಕೊರೋನಾ ಇದು ಸ್ವಲ್ಪ ಇದೆ ಇದೆ ದಯವಿಟ್ಟು ಎಲ್ಲರೂ ಹೋಗಿ ಆ ದೇವಸ್ಥಾನ ಹತ್ರ ಫುಲ್ ರಶ್ ಇರುತ್ತೆ, ಮಾಸ್ಕ್ಗಳು ಹಾಕ್ಕೊಳ್ರಿ, ಯಾವುದೇ ಪ್ರಾಬ್ಲಮ್ ಮಾಡ್ಕೊಳ್ದಿರ ನೀವು ಬರಬೇಕು. ಯಾಕಂದರೆ ಅಲ್ಲಿ ದೇವರ ಸನ್ನಿಧಿಯಲ್ಲಿ ದೇವರ ಹತ್ರ ಬೇಡ್ಕೊಂಡು ನಾವೆಲ್ಲರೂ ಚೆನ್ನಾಗಿರ್ಬೇಕು, ನಮ್ಮ ಊರು ನಮ್ಮ ತಾಲೂಕು ಎಲ್ಲರೂ ಚೆನ್ನಾಗಿರ್ಬೇಕು, ಒಳ್ಳೆ ಮಳೆ ಬೀಳಬೇಕು, ಒಳ್ಳೆ ಬೆಲೆ ಆಗಬೇಕು, ಒಳ್ಳೆ ರೇಟ್ ಸಿಗಬೇಕು, ರೈತರಿಗೆ ಒಳ್ಳೆ ರೇಟ್ ಸಿಕ್ಕರೆ ನಾವೆಲ್ಲರೂ ಚೆನ್ನಾಗಿರ್ತೀವಿ. ಅದಕ್ಕೋಸ್ಕರ ದೇವ್ರ ಹತ್ರ ನೀವು ಎಲ್ಲರೂ ಹರಕೆ ಮಾಡ್ಕೊಂಡು ಬಂದು ಎಲ್ಲರೂ ಇದು ಮಾಡ್ಕೊಂಡ್ ಬರ್ಬೇಕಂತ ಇವತ್ತು ಹೇಳ್ತೀನಿ. ಅದೇ ರೀತಿ ನೀವು ಆರಾಮಾಗಿ ಆರಾಮಾಗಿ ಬನ್ನಿ, ಯಾವುದೇ ಒಂದು ಇದು ಮಾಡಿದ್ರೆ ನಿಧಾನ ಹೋಗಿ ದರ್ಶನ ಮಾಡಿಕೊಂಡು ಬರ್ರಿ. ಅದೇ ಅದೇ ರೀತಿ ಹೋದ್ಸಲಿ ನಮ್ಮ ಮಂಜಣ್ಣಗೆ ನೀವೆಲ್ಲರೂ ಆಶೀರ್ವಾದ ಮಾಡಿ ಮಾಡಿದ್ದಕ್ಕೆ ಶಾಸಕರಾದರು. ಆ ಶಾಸಕರನ್ನು ಮಾ ಆಗಿದ್ದಕ್ಕೆ ಅವರು ಇವಾಗ ನಮ್ಮ ಜೊತೆಯಲ್ಲೇ ಇದ್ದಾರೆ. ಅದೇ ರೀತಿ ಯಾವಾಗಲೂ ನಮ್ಮ ಜೊತೆಯಲ್ಲೇ ಇರಬೇಕಂತೇಳಿ ಆ ದೇವ್ರ ಹತ್ರ ನೀವು ಹರಕೆ ಮಾಡಿಕೊಂಡು ಒಂದು ಅವ್ರು ಇನ್ನೂ ಹೆಚ್ಚು ಹೆಚ್ಚಿನ ಅಧಿಕಾರವನ್ನು ವಹಿಸಬೇಕು ಅಂತೇಳಿ ನಿಮ್ಮಿಂದ ಎಲ್ಲರನ್ನು ಕೇಳಿ ನಾಲ್ಕು ಮಾತು ಮಾತಾಡೋಕ್ಕೆ ನೀವು ಇದ್ಕೊಂಡು ಅವಕಾಶ ಎಲ್ರಿಗೂ ನಮಸ್ಕಾರ. ಓಂ ಶಕ್ತಿ.
ఈ పొద్దు మన ఉప్పరపల్లి గ్రామంలో ఓం శక్తి ప్రయాణము ఉంది. ఈ కార్యక్రమానికి మన ఎన్ఆర్ సత్యన్న, వరదన్న, మన బాబు, మన గ్రామ పంచాయతీ మన ఈ ఊరు మెంబరు చంద్రన్న, మన యువ నాయకులు మార్కొండన్న, మన అధ్యక్షుడు రావాల్సిందే కాడేపల్లి నాగరాజన్న, వాళ్ళు మన వచ్చేకి ఇతకి చాలా బిజీ ఉంది. సమృద్ధి మధ్యాహ్నం కూడా రావాల్సింది ఇతకి, వాళ్ళు వచ్చేకి అయింది లేదు. ఇంకా ఒక నాయకులు మన గొల్పల్లి ప్రభాకర్ వాళ్ళు ఉండాల్సింది ఈ కార్యక్రమానికి, వాళ్ళు ఉండేకి ఏమో కొంత వాళ్ళకి బిజీ ఉంది, వాళ్ళు ఆతకపోయినారు. అందుకే అందరూ సంతోషంగా ఓం శక్తి కార్యక్రమానికి ఒక బస్సు అడిగితే రెండు బస్సులు ఇచ్చిరి. అది నిన్న దాకా మీకు పర్మనెంటే లేదు ఒక బస్సుకి. ఈ పొద్దు రాత్రిలోనే ఒక బస్సు పర్మనెంట్ వేసి ఇచ్చినారు. అందరూ నాజూగ్గా ఓం శక్తి దర్శనానికి పోయి ఆ దేవుని దర్శించుకొని అందరూ సుఖంగా రావాలని మరి మరి కోరుతూ నా రెండు మాటలు ముగిస్తాను.
ಓಂ ಶಕ್ತಿ, ಓಂ ಶಕ್ತಿ. ಬಂಧುಗಳೇ, ಇವಾಗ ನಮ್ಮ ತಾಲ್ಲೂಕಿನ ಎಲ್ಲ ವಿಲೇಜ್ನಲ್ಲಿ, ಎಲ್ಲ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಮ್ಮ ಸಮೃದ್ಧಿ ಮಂಜಣ್ಣ ನಡೆದಂತೆ ನುಡಿತಾ ಇದ್ದಾರೆ. ಅವ್ರಿಗೆ ಭಗವಂತರು ಆಶೀರ್ವಾದ ಮಾಡಿ ಐಶ್ವರ್ಯ ಕೊಟ್ಟು ಇನ್ನೂ ಒಳ್ಳೇದು ಮಾಡಿ ಒಳ್ಳೆ ಒಳ್ಳೆ ಕೆಲಸಗಳು ಇನ್ನೂ ಜಾಸ್ತಿ ಮಾಡಲಿ ಅಂತ ಅವ್ರಿಗೆ ಆಶಿಸ್ತಾ, ಈ ಕಾರ್ಯಕ್ರಮಕ್ಕೆ ನಮ್ಮ ಯುವ ನಾಯಕರಾದಂಥ ಮಾರ್ಕೊಂಡು ನಮ್ಮ ಸೀನಣ್ಣ, ನಮ್ಮ ಸತ್ಯಣ್ಣ, ನಾನು, ನಮ್ಮ ಬಾಬಣ್ಣ ಇವರೆಲ್ಲನೂ ಸ್ವಲ್ಪ ಖುಷಿ ಪಟ್ಟಿದ್ದಾರೆ. ಅದೇ ರೀತಿ ಒಂದು ನಿನ್ನೆವರೆಗೂ ಒಂದೇ ಗಾಡಿನೇ, ಏ, ಏನ್ ಮಾಡ್ತಿರೋ ಏನೋ ನಮ್ಗೆ ಗೊತ್ತಿಲ್ಲಪ್ಪ, ಎರಡು ಬಸ್ ಬೇಕು ಅಂದ್ರು. ಇವ್ರ ಮನೆಗೆ ಹೋದ್ವು, ನಾನು ಪ್ರಭಾಕರು ನಮ್ಮ ಇವರೆಲ್ಲ, ನಮ್ಮ ನಮ್ಮ ರೆಡ್ಡಿ ಅವ್ರ ಮನೆಗೆ ಹೋಗಿ ರಾತ್ರಿಯಲ್ಲೇ ಹೋಗಿ ಡಿಪೋಗೆ ಹೋಗಿ ಅರೇಂಜ್ ಮಾಡಿಕೊಂಡು, ಪಾಪ ಈ ಟೈಮಲ್ಲಿ ಅವ್ರು ಇರಬೇಕಿತ್ತು ನಮ್ಮ ಪ್ರಭಾಕರ್ ಅವರು, ಅವ್ರು ಸದ್ಯಕ್ಕಿಲ್ಲ. ದಯವಿಟ್ಟು ಅವ್ರಿಗೂ ದೇವ್ರು ಒಳ್ಳೇದು ಮಾಡಲಿ, ಎಲ್ರಿಗೂ ಒಳ್ಳೇದು ಮಾಡಲಿ, ನಿಮಗೂ ಒಳ್ಳೇದು ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.
ಓಂ ಶಕ್ತಿ, ಓಂ ಶಕ್ತಿ. ಇಲ್ಲಿ ಸೇರಿರ್ತಕ್ಕಂಥ ಉಪ್ರಲ್ಲಿ ಗ್ರಾಮಸ್ಥರಿಗೆ ಮತ್ತು ಓಂ ಶಕ್ತಿ ಮಾಲೆದಾರರಿಗೆ ಎಲ್ಲರಿಗೂ ನಮ್ಮ ವಂದನೆಗಳು. ನಮ್ಮ ಜೆ ಡಿ ಎಸ್ ಪಕ್ಷದ ಮುಖಾಂತರ ನಮ್ಮ ಮುಳಬಾಗಿಲು ಶಾಸಕರಾಗಿರ್ತಕ್ಕಂಥ ಸಮೃದ್ಧಿ ಮಂಜಣ್ಣ ಅವರ ನೇತೃತ್ವದಲ್ಲಿ ಈ ಉಚಿತ ಬಸ್ ಪ್ರಯಾಣವನ್ನು ಏರ್ಪಡಿಸಲಾಗಿದೆ. ಅವ್ರಿಗೂ ನಮ್ಮ ಮತ್ತು ನಮ್ಮ ಗ್ರಾಮದ ಪರವಾಗಿ ವಂದನೆಗಳು ತಿಳಿಸ್ತಾ ಇದ್ದೀವಿ. ಅದೇ ರೀತಿ ಒಂದು ಒಂದೇ ಬಸ್ ನಮಗೆ ಅನುಮೋದನೆ ಇತ್ತು, ಇನ್ನೊಂದು ಬಸ್ ಬೇಕು ಅಂತ ನಿನ್ನೆ ಪ್ರಭಾಕರನ್ಗೆ ಮತ್ತು ಎನ್ ಆರ್ ಎಸ್ ಸತ್ಯಣ್ಣಗೆ ಮತ್ತು ವರ್ಧನ್ ಅವ್ರಿಗೆ ನಾನು ಸೀನಣ್ಣ ಅವರಿಗೆ ಬೇಡಿಕೊಂಡೆ. ಅವರು ನಿನ್ನೆ ಇಮಿಡಿಯೇಟ್ಲಿ ಅದನ್ನು ಪಾಸ್ ಮಾಡಿಕೊಟ್ರು. ಅವ್ರಿಗೂ ಸಹ ನಮ್ಮ ಮತ್ತು ನಮ್ಮೆಲ್ಲರ ಗ್ರಾಮಸ್ಥರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಎನ್ ಆರ್ ಎಸ್ ಸತ್ಯಣ್ಣ ಮತ್ತೆ ವರ್ಧಣ್ಣ ಮತ್ತೆ ಬಾಬಣ್ಣ ಸೀನಣ್ಣ ಅವರಿಗೆ ನಮ್ಮ ಗ್ರಾಮದ ಮುಖಾಂತರ ಎಲ್ಲ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ.
రజన ఆ ఏరాలో ఈ బస్ కొట్టి ఆ బస్ కొట్టి కేహడి మిగిలి మిగిలినాయి కదా, వేసి వేసి ఆడ సన్నం తీసుకుంది కదా, ఆడ ఆడ వేసుకొని.
ఆ. అదే బస్సులు కేతమా.
ರಂಜಿತ್ ಅಣ್ಣ.
తీసుకునే వాళ్ళు మాత్రమే ఇచ్చేదా? తీసుకునే వాళ్ళకి మాత్రమా, తీసుకోకుండా వాళ్ళకి లేదు. నేను అట్లా పట్టుకోపా ఫోటో బాగా. అత బూందీ పంచు.
తీసుకోండమ్మా, ఆడుండే వాళ్ళు తీసుకొని పదండా.